BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕಚ್ಚತ್ತ ಕೈ ಹಾಕ್ರಿ ಸರ್. ನೀವು ನೀವು ಆ ಕಡೆ ಬನ್ನಿ ಸರ್.
ಹಂಗೆ ಎತ್ಕೊಳ್ಳೋಣ ಗುಡ್ಡೆ, ಆ ಗುಡ್ಡೆ ಹಂಗೆ ಎತ್ಕೊಳ್ಳೋಣ.
ಬೇಡ ಬೇಡ, ಅದು ಕಂಪ್ಲೀಟು ಹಿಡ್ಕೊಳ್ಳಿ. ಆ ಕಡೆ ಹಾಂ, ಅಲ್ಲ ಕರೆಕ್ಟ್ ಹಿಡ್ಕೊಳ್ಳಿ, ಕಾಣುತ್ತಾ? ಅದು ಏನು ಗೊತ್ತಾ ಸರ್, ಈಗ ಒಂದೇ ಸರಿ ಅಸೆಂಬ್ಲಿ ನೀಟಾಗಿ ಎಲ್ಲ ತೆಗಿಬೇಕು ಅಂತ, ಹೌದಾ?
ಹಾಂ, ಹೌದೌದು ಹೌದೌದು.
ಅರ್ಧ ಬರ್ಧ ಬೇಡ. ಅದು ವಾಟರ್ ಸ್ನೇಕು, ನೀರಾವು ಅಂತ ಕರೀತಾರೆ, ನೀರಾವಿನ ಮರಿ, ನೀರುಳ್ಳಿ ಹಾವು ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚಾಗಿ ಮೂವತ್ತರಿಂದ ಅರವತ್ತು ಅರವತ್ತು ದಿವಸ ಇದು ಪರೆ ಬೆಳವಣಿಗೆ ಆಗ್ತಿದ್ದಂಗೆ ಬಿಡುತ್ತಿದ್ದು.
ಹ್ಞೂ
ಮೈಯಲ್ಲಿ ಅಂತ ಅಂಟಿನ ಅಂಶ ಇರುತ್ತಲ್ಲ, ಮರಿಯಾಗಿ ಸ್ವಲ್ಪ ದಿವಸ ಮೇಲೆ ಬಿಡುತ್ತೆ, ಒಂದು ವಾರ ಒಂದು ಎರಡು ವಾರದಲ್ಲಿ ಬಿಡುತ್ತೆ.
ಮರಿದಾಗಲೇ ಬಿಡುತ್ತಾ ಪರ ಇದು? ಹಾಂ ಹಾಂ
ಇದು ನೋಡಿ, ಎಲ್ಲ ಹಾವುಗಳು ಬಿಡಲೇಬೇಕು ಮರಿಗಳು ಇವೆಲ್ಲ.
ಅದೇ.
ಮರಿ ಪರೆ ಎಲ್ಲ ಹಾವು ಡೆವಲಪ್ ಆಗ್ತಾ ಬಿಡುತ್ತೆ.
ಹಾಂ ಹಾಂ ಹಾಂ
ಅದೊಂದು ಒಳ್ಳೆ ರೀತಿಯಲ್ಲಿ ಹಿಡಿದು ಅದಕ್ಕೆ ಸೇಫ್ ಆಗೋಂಥ ಜಾಗ ಹುಡುಕಿ ಬಿಡೋಣ ಅಂತ ಇದ್ದೀನಿ.
ಹಾಂ.
ನಿಮ್ಮೆಲ್ಲರ ಪರವಾಗಿ ಇವರು ಓನರ್ ಹೆಸರು ಸರ್?
ಇವ್ರು ಮನೆ ಓನರ್ ರೇವಪ್ಪ.
ಹಾಂ, ರೇವಪ್ಪ.
ರೇವಪ್ಪ.
ನಿಮ್ಮ ಹೆಸರು? ಇಂಥ ಈಶ್ವರಪ್ಪ, ನಾಗಪ್ಪ, ಇವರು ಯಾರ್ಯಾರು ಹಾವಿನ ಸಂಬಂಧಪಟ್ಟ ಹೆಸರುಗಳು ಇರ್ತಾರೆ, ಭಗವಂತನ ಕಡೆ ಹೆಸರು ಇರ್ತಾರಲ್ಲ, ಹೆಚ್ಚಾಗಿ ಅಲ್ಲಿ ಹಾವುಗಳು ಕಾಣಿಸ್ಕೊಳ್ಳೋದು ನಮಗೆ ಅನುಭವ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಅದೇ.
ನಾಗಮ್ಮ, ನಾಗರತ್ನ, ನಾಗವೇಣಿ, ನಾಗರಾಜ, ನಾಗರಪ್ಪ, ಈ ಥರ ಎಲ್ಲ ಈ ಥರ ವಿಷಯದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಹಾವುಗಳು ಕಾಣಿಸ್ಕೊಂತವೆ.
ಹ್ಞೂ
ಹೋದ ಜನ್ಮ ಋಣ ಬಂದನೋ ಅಥವಾ ಏನೋ ಅವರಿಂದ ಅನುಕೂಲ ಮಾಡಿಕೊಡ್ತಾ ಇದೆ ದೇವರು. ದೇವರ ಅನುಗ್ರಹದಿಂದ ಇಷ್ಟು ಮರಿಗಳು ಕಾಣಿಸ್ತಾ ಇದೆ.
ಹ್ಞೂ.
ಲೆಕ್ಕ ಮಾಡಿಲ್ಲ, ಎಲ್ಲ ಒಟ್ಟಿಗೆ ಲೆಕ್ಕ ಮಾಡಿ ಅದು ಒಳ್ಳೆ ಕಡೆ ಸುರಕ್ಷಿತವಾಗಿ ಎಲ್ಲೆಲ್ಲಿ ಬಿಡ್ಬೇಕು ಅಂತ ನೋಡಿ ಕೇಳಿಬಿಡ್ತೀನಿ. Thank you.
Okay.
Snake and Shivamogga. ಅದರಲ್ಲಿ ಏಳು ವೆರೈಟಿ ಕಲರ್ ಬರುತ್ತೆ. ಚಕ್ರ ಕಿಲ್ಬ್ಯಾಕ್ ಅಂತ ಕರೀತಾರೆ ಇದರಲ್ಲಿ ಇಂಗ್ಲೀಷಲ್ಲಿ. ಪ್ಯಾಟ್ರನ್ ಅಂದರೆ ಕಲರ್ಗಳು ಏಳು ವೆರೈಟಿ ಕಲರ್ ಬರುತ್ತೆ. ಇದು ಗ್ರೀನು, ಎಲ್ಲೋ ಎಲ್ಲ ಮಿಕ್ಸ್ ಇದೆ. ಸೋಮಿನ ಕೊಪ್ಪ ಹೋಗೋ ರೋಡ್ ಇದೆಯಲ್ಲಪ್ಪ, ಅಲ್ಲೇ ಇದ್ದೀನಿ ಮನೆ ಹತ್ರನೇ. ಅವ್ರ ಮನೆ ಹತ್ರ ಇದ್ದೀನೋ, ಬರ್ತೀಯ ಈಗ? ಇಲ್ಲಿ ಕಾಶಿಪುರ ಫ್ಲೇವರ್ ಇದೆ ಗೊತ್ತಾ? ವೆಟರ್ನರಿ ಕಾಲೇಜ್ ಹೋಗೋದು ರೋಡು, ವೆಟರ್ನರಿ ಕಾಲೇಜ್ ಹೋಗುತ್ತಲ್ಲ ರೋಡು.
ಅದಮ್ಮ ಏನು ಹಾವಿಂದ ಅದು?
ಈಗ ಅವ್ನು ಎಡ ಮಾಡು, ಸೋಮಿನಕೊಪ್ಪ ಹೋಗೋ ರೋಡ್. ಸ್ನೇಕ್ ಕಿರಣ್ ಶಿವಮೊಗ್ಗ. ವಿನಮ್ನವ್ರನ್ನ ಮರಿ ಹಾಕಿದೆ ಅಂತ ಕರೆದ್ರು, ಬಂದಿದ್ದೀನಿ. ನೋಡಿ ನೋಡಿ, ಎಷ್ಟು ಮರಿದಾವಲ್ಲಮ್ಮ. ಸ್ನೇಕ್ ಅಂಡ್ ಶಿವಮೊಗ್ಗ.
ಎಷ್ಟು ಅಲ್ಲೋದು ಬಂಗಾರು, ಕಂದ ಮಗ, ಕಂದಮ್ಮ, ಕಂದಮ್ಮ, ಐ ಕಂದಪುಟ. ವಿಷ ವಿಷರಹಿತ ಹಾವು, water snake, snake and Shivamogga. ಎಲ್ಲ ಕಡೆನೂ ತೊಟ್ಟಿಯಲ್ಲಿ ಮೊಟ್ಟೆ ಇಟ್ಟಿದ ಮೇಲೆ ಮರಿಗಳಾಗ್ತಾ ಇದ್ದಾವೆ. ಹಾಗಾಗಿ ಚರಂಡಿ ಆಗಿರ್ಬೋದು, ಬಿಲ ಆಗಿರ್ಬೋದು, ಪೊಟ್ರೆಗಳಾಗಿರ್ಬೋದು, ಕಲ್ಲಿನ ಪೊಟ್ರೆಗಳಲ್ಲಿ ಸೈಡಿಗೆ ಆಗಿರ್ಬೋದು, ಎಲ್ಲೇ ಈ ಥರ ಕಂಡ್ರೆ ಫೋನ್ ಮಾಡಿ, ಹಿಡಿಬೇಡಿ, ಒಗಸ್ಬೇಡಿ, ತೊಂದರೆ ಕೊಡಬೇಡಿ, ಹೊಡೆದಾಕ್ಬೇಡಿ. ಆ ಭಗವಂತ ಎಲ್ಲರಿಗೂ ಈ ಧೈರ್ಯ ಕೊಡಲಿ, ನೆಮ್ಮದಿ ಕೊಡಲಿ, ಶಾಂತಿ ಕೊಡಲಿ. ಹಾವುಗಳು ವನ್ಯಜೀವಿಗಳ ಪ್ರಾಣಿಗಳನ್ನು ರಕ್ಷಣೆ ಮಾಡಿ. Thank you.
ಅವಳು ಎದ್ರಕೊಂಡಲ್ಲ, ನೀವು ಎದ್ರಕೊಂತೀರಲ್ಲ.
ಅವಳೇ ಧೈರ್ಯದಿಂದ ನಿಂತ್ಕೊಂಡ್ಬಿಟ್ಟಿದ್ದಾಳೆ.
ನೋಡಿ ವಿಡಿಯೋ ಮಾಡ ಮೇಲೆ ಮೇಲೆ
ಬೈ ಕಡೆ.
ಫಸ್ಟ್ ಇರೋದ.
ಅಲ್ಲ, ಅಷ್ಟು ಹಿಡಿದ್ರ ತೊಟ್ಟಿ ಕ್ಲೀನ್ ಮಾಡ್ಬೇಕು ಕೆಳಗೆ.
ನೋಡೋಲ್ಲ, ಅರಿಶಿನ ಹಾವು ಇದಲ್ಲ, ಎಲ್ಲೋ ಕಲರ್ ಇದೆಯಲ್ಲ, ಅರಿಶಿನ ಇದೆ
ಫಸ್ಟ್ ಅದನ್ನೇ ಇಟ್ಕೊಂಡ್ರೆ
ನೋಡಿ. ಇಲ್ಲಿ ಮಾಡಿ ವಿಡಿಯೋ ಮಾಡಿ ಕ್ಲೀನಾಗಿ. ಹೌದಾ? ಹ್ಞೂ ಸರಿ, ನೀರು ಬರ್ಬಾರ್ದು.
ಕದಾಕಿದೀನೋ.
ಅದ ಹಾಕಿದೀಯ ಇನ್ನು.
ಕಟ್ಟಿಟ್ಕ ಕೋಲು
ಗಿಣ್ಣಗೆ ಇಟ್ಕೊಳ್ಳೋ. ಹೆಂಗಾಡ್ತವೆ? ಸಣ್ಣವಲ್ಲ ಇನ್ನು. ಅಂಕ ಅಣ್ಣ, ಇಲ್ಲೊಂದು ಕೆಳಗೊಂದ್ ಬಿತ್ತು.
ಹೋಗಿ ಬೀಳಲಿ ಬೀಳಲಿ,
ಆ, ಅಣ್ಣ, ಅದು ಇಟ್ಕೊಡ್ರಿ ಫಸ್ಟು.
ಯಾಕಲ್ಲ ಇಟ್ಕೊಂಡ್ರೆ ನಾ ಅವಳಿಗೆ ಹೆದ್ರಿಕೆ ಆಗ್ತಿದೆ.
ಎಲ್ಲೂ ಹೋಗ್ಬಿಡು,
ಅಣ್ಣ, ಹೋಗ್ತಿದೆ. ಅಣ್ಣ, ಹೋಗ್ತಿದೆ.
ಹೋಗ್ಲಿ. ಒಂದ್ ಹಿಡಿಯಕ್ ಹೋಗಿ ಹತ್ ಬಿಡ್ಲಾ?